ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಭರವನದು ಹಗುರೆನಿಪವೊಲ್. ಸಹನೆ ಸಮರಸಭಾವವಂತಃಪರೀಕ್ಷೆಗಳು ವಿಹಿತವಾತ್ಮದ ಹಿತಕೆ ಮಂಕುತಿಮ್ಮ.
ಎಷ್ಟೋ ಬಾರಿ ನಮಗೆ ಮನಃಶಾಂತಿ ಬೇಕು ಅಂತಂದಾಗ ನಾವು ಏನೇನೋ ಪ್ರಯತ್ನವನ್ನು ಮಾಡಕ್ಕೆ ಹೋಗ್ತೀವಿ. ಆದರೆ ಗುಂಡಪ್ಪನವ್ರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮನಃಶಾಂತಿ ಪಡ್ಕೊಳ್ಬೇಕು ಅಂದರೆ ಅದಕ್ಕೇನೋ ಒಂದು ಪ್ರಕಾಂಡ ಪಾಂಡಿತ್ಯ ಇರಬೇಕು ಅಂತಿಲ್ಲ, 28 ನೇಮಗಳನ್ನು ಮಾಡಬೇಕು ಅಂತಿಲ್ಲ, ಅಥವಾ ಇದು ಹೀಗ ಅದು ಹಾಗ ಅಂಥೇಳಿ ಸಿಕ್ಕಾಪಟ್ಟೆ ವಿಷಯಗಳನ್ನು ವಿಶ್ಲೇಷಣೆ ಮಾಡಬೇಕು ಅಂತನೂ ಇಲ್ಲ. ನಮಗೆ ಏನು ಆ ಸಮಯಕ್ಕೆ ನಮಗೆ ಮನಸ್ಸಿಗೆ ಏನು ಸರಿ ಅಂತ ಅನ್ಸುತ್ತೋ ಅಷ್ಟನ್ನು ನಾವು ಮಾಡಿದ್ರೂ ಸಾಕು ಅಂತ. ಈಗ ಉದಾಹರಣೆಗೆ ನಿಮ್ಗೆಲ್ರಿಗೂ ಕೂಡ ಸಂಗೀತ ಹೇಳಿದ್ರೆ, ಹಾಡಿದ್ರೆ ತುಂಬಾ ಶಾಂತಿ ಸಿಗುತ್ತೆ ಮನಸ್ಸಿಗೆ. ಹಾಗಂತ ನಾವು ಹಿಂದೂಸ್ತಾನಿ ಸಂಗೀತ ಅಥವಾ ಕರ್ನಾಟಕ ಸಂಗೀತ ಕಲಿತು ಅದನ್ನೇ ನಾವು ಹೇಳಬೇಕು ಅಂತ ಇಲ್ಲ. ನಮಗೆ ನಾವು ಯಾವುದೋ ಹಾಡು ಕೇಳಿರ್ತೀವಿ, ಅದನ್ನೇ ಗುನುಗ್ತಾ ಇದ್ರೇ ನಮ್ಗೆ ಏನೋ ಒಂದು ಸಮಾಧಾನ ಸಿಗುತ್ತೆ. ಇದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಮನಃಶಾಂತಿಯನ್ನು ಕಂಡುಕೊಳ್ಳೋದಿಕ್ಕೆ ನಮಗೆ ಇರುವಂತಹ ಒಂದು ಮೆಲ್ಟಿಂಗ್ ಪಾಯಿಂಟ್ ಅಂತ ಏನಿರುತ್ತೆ ಅಂದರೆ, ನಮಗೆ ಯಾವುದರಿಂದ ನಮಗೆ ಮನಸ್ಸಿಗೆ ಶಾಂತಿ ಸಿಗುತ್ತೋ ಅದನ್ನು ನಾವು ಕಂಡುಕೊಂಡು ಅದನ್ನು ಪಾಲನೆ ಮಾಡಿದ್ರೇ ಸಾಕು ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.